ಮುಖದಲ್ಲಿ ಗಾಯವಾಗಿರುವ ಮೀನನನ್ನು ನೋಡಿ ತನ್ನ ತಂದೆಯಾದ ರಾಂಬಾಬು ಕೋಪದಿಂದ ಹೀಗೆ ಕೇಳಿದ್ರು. ನೀನು ನಿನ್ ಗಂಡನ್ ಜೊತೆ ಹೋಗಿ ಜೀವನ ಮಾಡ್ತೀನಿ ಅಂತ ಹೇಳಿದಿಕ್ಕೆ ನಿನ್ ಗಂಡನ ನಂಬಿ ಇಲ್ಲಿ ಕಳಿಸ್ದೆ. ಆದ್ರೆ ನೀನು ಇವಾಗ ಏಟು ತಿನ್ಕೊಂಡಿದ್ದೀಯ. ಇದು ಮನೆ ಅಲ್ಲ, ಇಲ್ಲಿರೋರು ಜನರೆಲ್ಲ ರಾಕ್ಷಸರು. ಈ ಮನೇಲಿದ್ದು ನೀನು ಏನ್ ಸುಖ ಕಂಡೆ? ಈ ಸಲ ಮಾತ್ರ ನೀನ್ ನನ್ ಜೊತೆ ಬರದಿದ್ರೆ ಪೊಲೀಸರನ್ನ ಕರ್ಕೊಂಬಂದು ಕಂಪ್ಲೇಂಟ್ ಮಾಡ್ಬಿಡ್ತೀನಿ. ಬಾ ನನ್ ಜೊತೆಗೆ, ಆಮೇಲೆ ನೀನೇ ಬರ್ಬೇಕಾಗುತ್ತೆ. ಹೌದು, ಏನ್ ನಿನ್ ಮುಖ ಎಲ್ಲ ಗಾಯ ಆಗಿದೆ? ಇದಕ್ಕೆಲ್ಲ ಕಾರಣ ನಿನ್ ಗಂಡ ತಾನೇ ಅಥವಾ ಈ ಮನೇಲಿರೋವ್ರ? ನಿಜ ಹೇಳು. ಇವಾಗ ನೀನ್ ನಿಜ ಹೇಳದಿದ್ರೆ ನಾನ್ ಸುಮ್ನೆ ಇರೋದಿಲ್ಲ. ನೀನು ಈ ಮನೇಲಿ ಎಷ್ಟು ಅಂತ ಕಷ್ಟಪಟ್ಕೊಂಡಿರ್ತೀಯ? ಅಪ್ಪ, ಈ ವಿಚಾರದ ಬಗ್ಗೆ ನಾನೇ ನಿಮ್ ಜೊತೆ ಹೇಳೋಣ ಅಂತಾನೆ ಇದ್ದೆ. ಅಷ್ಟರಲ್ಲಿ ನೀವೇ ನನ್ನ ನೋಡ್ಲಿಕ್ಕೆ ಬಂದ್ಬಿಟ್ರಿ. ಇದೆಲ್ಲ ನನ್ ಗಂಡ ಮಾಡಿದ್ದಲ್ಲಪ್ಪ, ನನ್ನ ಅತ್ತೆನೋ ನನ್ನ ನಾದ್ನಿ ಮಾಡಿರೋದು. ಇದೆಲ್ಲ ನನ್ ಗಂಡನಿಗೆ ಗೊತ್ತಿಲ್ಲ. ಅವರಿಗೆ ಮಾತ್ರ ಗೊತ್ತಾದ್ರೆ ಆಮೇಲೆ ಅವರು ಜಗಳ ಮಾಡ್ತಾರೆ. ಆದ್ರೆ ನಮ್ಮತ್ತೆ ತುಂಬಾ ಬುದ್ಧಿವಂತಿಕೆಯಿಂದ ಅವ್ರ ಜೊತೆ ಏನೇನೋ ಚಾಡಿನ ಹೇಳ್ಕೊಟ್ಟಿದ್ದಾರೆ. ಆದ್ರೂ ಆ ಚಾಡಿ ಎಲ್ಲ ಕೇಳ್ಕೊಂಡು ನನ್ ಗಂಡ ನನ್ಗೆ ಏನೂ ಹೇಳೋದಿಲ್ಲ. ನನ್ನ ಚೆನ್ನಾಗೇ ನೋಡ್ಕೋತಿದ್ದಾರಪ್ಪ. ಈ ವಿಷಯ ಅವರಿಗೆ ಏನು ಗೊತ್ತಿಲ್ಲ. ಆಫೀಸ್ ಕೆಲ್ಸದಲ್ಲಿ ಬ್ಯುಸಿಯಾಗಿದ್ದಾರೆ. ಅದೇಗಮ್ಮ ನಿನ್ ಗಂಡನಿಗೆ ಗೊತ್ತಿಲ್ಲದೆ ಎಲ್ಲ ನಡೆಯುತ್ತೆ? ನಿನ್ ಗಂಡ ಸಂಜೆ ಮನೆಗೆ ಬರ್ತಾರಲ್ವಾ, ಆವಾಗನು ನಿನ್ ಮುಖ ನೋಡಿದ್ರೆ ಗೊತ್ತಾಗಲ್ವಾ? ಮನೆ ವಿಚಾರ ಗೊತ್ತಾಗದೇ ಇರುವ ಗಂಡ ಇದ್ದಾನ? ಇಲ್ ನೋಡಮ್ಮ, ನಿನ್ ಗಂಡನ್ ಜೊತೆ ಜೀವನ ಮಾಡ್ಬೇಕು ಅಂತ ಇಷ್ಟೆಲ್ಲ ತಡ್ಕೊಂಡ್ ಮಾಡ್ಬೇಕು ಅಂತ ಏನಿಲ್ಲ. ಒಬ್ಳೆ ಮಗ್ಳು ಅಂತ ಎಷ್ಟು ಮುದ್ದಾಗಿ ಸಾಕಿದೀವಿ, ಅದಕ್ಕೆ ಅಂತ ನೀನ್ ಇಷ್ಟು ಕಷ್ಟ ಅನ್ಭವಿಸ್ಬೇಕಾ? ಆವಾಗ ಅಲ್ಲಿಗೆ ಶಾರದ ಬಂದ್ಲು. ಹೌದು, ನೀವ್ಯಾಕ್ ಬಂದ್ರಿ ಇವತ್ತು ನನ್ ಮನೆಗೆ? ನೀವು ನಿಮ್ ಮಗಳನ್ನ ರೋಡ್ ಮೇಲೆ ಸುತ್ತಕ್ ಬಿಟ್ರಿ. ಇವಳು ನನ್ ಮಗನ್ನ ಬಲೆಗಾಕೊಂಡು ಮದ್ವೆ ಮಾಡ್ಕೊಂಡ್ಲು. ಇವಾಗ ನನ್ ತಲೆ ಮೇಲೆ ಬಂದ್ ಕೂತ್ಕೊಂಡು ಎಷ್ಟು ಹಾರಾಡ್ತಾಳೆ. ಇದೇನಾ ನೀವು ಬೆಳ್ಸಿರೋದು? ಇದೇ ಒಳ್ಳೆ ಹುಡ್ಗಿ ಆಗಿದ್ದಿದ್ರೆ ಇವಳು ಹೀಗೆ ಮಾಡ್ತಿದ್ಲಾ? ಹೆಣ್ಮಕ್ಳನ್ನ ಹೇಗೆ ಬೆಳೆಸ್ಬೇಕು ಅಂತ ನಿಮ್ಗೆ ಹೇಳ್ಕೊಡ್ಬೇಕಾಗಿತ್ತಾ? ಹೌದು, ಶಾರದಾ ಎನ್ನುವ ನಿಮ್ಮ ಹೆಸರು ಕೇಳಲಿಕ್ಕೆ ಎಷ್ಟೊಂದು ಕಿವಿಗೆ ಚೆನ್ನಾಗಿದೆ. ಆದ್ರೆ ನೀವು ಮಾಡುವ ಕೆಲ್ಸ ರಾಕ್ಷಸಿ ಮಾಡುವ ಕೆಲ್ಸ. ನಿಜವಾಗಿ ನೀವೆಲ್ಲ ಒಂದ್ ಹೆಂಗ್ಸ? ನೀವು ನಮಗೆ ಹೆಣ್ಮಕ್ಳನ್ನ ಹೇಗೆ ಬೆಳೆಸೋದು ಅಂತ ಹೇಳ್ಕೊಡ್ತೀರಾ? ನಿಮ್ ಮಗಳು ಮದ್ವೆ ಆಗದೇನೆ ಗರ್ಭಿಣಿಯಾಗಿದ್ದಾಳೆ. ಆದ್ರೆ ನನ್ ಮಗಳು ಇಷ್ಟಪಟ್ಟವನ್ ಜೊತೆ ಜೀವನ ಮಾಡ್ಬೇಕು ಅಂತ ಇಷ್ಟು ದೂರ ನಿಮ್ಮನೇಲಿ ಬಂದು ಕಷ್ಟಪಟ್ಟು ಜೀವನ ಮಾಡ್ತಿದ್ದಾಳೆ. ನಾನು ಚೆನ್ನಾಗಿ ಬೆಳೆಸಿದ್ರಿಂದನೇ ನೀವು ಇಷ್ಟೆಲ್ಲ ಹಿಂಸೆ ಕೊಟ್ರು ನಿಮ್ ಮೇಲೆ ಪೊಲೀಸ್ ಕಂಪ್ಲೇಂಟ್ ಕೊಡದೆ ಇಷ್ಟು ದಿನ ಈ ಮನೇಲಿದ್ದಾಳೆ. ಏನ್ರಿ ನೀವಿಬ್ರು ನನ್ ಮನೆಗೆ ಬಂದು ನನ್ ಮೇಲೇನೆ ಇಷ್ಟೊಂದು ಎಗರಾಡ್ತಿದ್ದೀರಾ? ಬಾಯಿ ಮುಚ್ಕೊಂಡು ಹೊರಗೋಗಿ. ರಾಂಬಾಬುವಿಗೆ ಕೋಪ ಬಂದು ಮನೆ ಬಿಟ್ಟು ಹೊರಗೆ ಬಂದ. ಹೊರಗೆ ಬಂದವನು ಹೊರಗೆ ನಿಂತ್ಕೊಂಡು ಜೋರಾಗಿ ಕಿರ್ಚಲಾರಂಭಿಸಿದ. ಹೌದು, ನೀವು ನಿಮ್ ಬಗ್ಗೆ ಏನು ಅಂತ ತಿಳ್ಕೊಂಡಿದ್ದೀರಾ? ಮದುವೆಯಾಗದೆ ಒಂದು ಹುಡುಗಿನ ಕರ್ಕೊಂಬಂದು ಗರ್ಭಿಣಿಯಾಗಿ ಮನೆಯೊಳಗೆ ಇಟ್ಕೊಂಡಿದ್ದೀರಾ? ಮೊದ್ಲು ನಿಮ್ಮಂಥವ್ರ ಮನೆಗೆ ನನ್ ಮಗಳು ಸೊಸೆಯಾಗಿ ಬಂದಿದ್ದು ನನ್ ಮಗಳು ಮಾಡಿದ ತಪ್ಪು. ಮೊದ್ಲು ನಾವು ಹೋಗಿ ಪೊಲೀಸ್ ಸ್ಟೇಷನಲ್ಲಿ ನಿಮ್ ಮೇಲೆ ನಿಮ್ ಮಗನ್ ಮೇಲೆ ಕಂಪ್ಲೇಂಟ್ ಮಾಡ್ತೀವಿ. ನೀವು ನನ್ ಮಗಳನ್ನ ಮನುಷ್ಯಾಗಿ ನೋಡ್ತಾ ಇದ್ದೀರಾ, ಪ್ರಾಣಿಯಾಗಿ ಕೂಡ ನೋಡ್ತಾ ಇಲ್ಲ. ಒಂದು ಸಾರಿಯಾದ್ರೂ ನಿಮ್ ಮಗಳ ಜೀವನದ ಬಗ್ಗೆ ಆಲೋಚನೆ ಮಾಡಿ ನೋಡಿರ್ತೀರಾ? ಅದು ಸರಿ, ನನ್ ಮಗಳ ಬಗ್ಗೆನೇ ನೀವು ಆಲೋಚನೆ ಮಾಡೋದಿಲ್ಲ. ಹಾಗಿರುವಾಗ ನಿಮ್ ಮಗಳ ಬಗ್ಗೆ ಆಲೋಚನೆ ಮಾಡ್ತೀರಾ? ನನ್ ಮಗಳು ಮಾಡುವ ಒಳ್ಳೆ ಕೆಲ್ಸ ನಿಮ್ ಕಣ್ಣಿಗೆ ಕಾಣೋದಿಲ್ಲ.
ಏನು ಹೊರಗೆ ನಿಂತು ಮಾತಾಡ್ತಿದ್ದೀರಾ? ನನ್ ಮನೆ ಗೌರವನ ಹರಾಜಾಕ್ಬೇಕು ಅಂತ ಬಂದಿದ್ದೀರಾ? ಇಲ್ಲಿ ನಡೆಯುವ ವಿಚಾರವನ್ನು ರಮ್ಯಾ ಅವಳ ಅಣ್ಣನಿಗೆ ಫೋನ್ ಮಾಡಿ ಇನ್ನಷ್ಟು ಎರಡು ಪಟ್ಟು ಅಧಿಕವಾಗಿ ಹೇಳಿದ್ಲು. ರಾಜೇಶ್ ಅಲ್ಲಿಗೆ ಬಂದು, ಮಾವ, ಯಾಕೆ ಹೊರಗಡೆ ನಿಂತು ಮಾತಾಡಿ ಮನೆ ಗೌರವನ ತೆಗಿತಾ ಇದ್ದೀರಾ? ಮನೆಯೊಳಗೆ ಬನ್ನಿ, ಹೊರಗಡೆ ನಿಂತು ಮಾತಾಡೋದು ಚೆನ್ನಾಗಿರಲ್ಲ, ಬನ್ನಿ ಒಳಗೆ. ಏನಯ್ಯ ಮನೆಯೊಳಗೆ ಬಂದು ಮಾತಾಡೋದು? ನಿನ್ನ ನಂಬಿತಾನೆ ನನ್ನ ಮಗಳನ್ನ ನಿನ್ ಜೊತೆ ಕಳ್ಸಿದ್ದು. ನೀನು ಕೆಲಸ ಬಿಟ್ಟು ಬಂದ್ಮೇಲೆ ನನ್ನ ಮಗಳ ಮುಖನ ನೋಡ್ತೀಯಾ ಇಲ್ವಾ? ನೋಡು, ಅವಳ ಮುಖದಲ್ಲಿ ಎಷ್ಟು ಗಾಯಗಳಾಗಿವೆ. ನಿನ್ನ ನಂಬಿ ಕಳ್ಸಿದ್ರೆ ಕೊನೆಗೆ ನನ್ನ ಮಗಳಿಗೆ ಇದೇನಾ ಉಳ್ದಿರೋದು? ನನ್ನ ಮಗಳನ್ನ ನೋಡಿದ್ರೆ ನಿಮಗೆಲ್ಲ ಹೇಗೆ ಕಾಣಿಸ್ತದೆ? ಅವಳ ಮೈಯಲ್ಲಿ ನೋಡ್ದ ಎಷ್ಟೊಂದು ಗಾಯಗಳಾಗಿದೆ ಅಂತ. ಈ ಒಂದು ವಾರದಲ್ಲಿ ನನ್ನ ಮಗಳತ್ರ ಬಂದು ಏನಾಯ್ತು, ಏನಾದ್ರೂ ಒಂದು ಏನಾದ್ರೂ ಒಂದು ಮಾತಾಡಿರ್ತೀಯ? ಅವಳ ಮುಖವನ್ನಾದ್ರೂ ನೀನು ನೋಡಿರ್ತೀಯಾ? ಹೇಳ್ ನೋಡೋಣ. ನಿನಗೆ ಹೆಂಡ್ತಿ ಎಲ್ಲ ಬೇಕಾ? ನಿನಗೆ ಹೆಂಡ್ತಿ ಬೇಡ, ಮನೆಯಲ್ಲಿ ಕೆಲಸ ಮಾಡ್ಲಿಕ್ಕೆ ಒಬ್ಳು ಮಿಷಿನ್ ಬೇಕು, ಒಬ್ಳು ಕೆಲ್ಸದವಳು ಬೇಕು ಅಷ್ಟೇ ತಾನೇ? ಅದಕ್ಕೆ ತಾನೇ ನನ್ನ ಮಗಳನ್ನ ಇಲ್ಲಿಟ್ಕೊಂಡಿದೀಯಾ? ಪ್ರೀತಿ ನಾಟಕವಾಡಿ ನನ್ನ ಮಗಳನ್ನ ಯಾಕೆ ಮದುವೆ ಮಾಡ್ಕೊಂಡೆ? ನಿನಗೆ ಕೆಲಸ ಮಾಡಕ್ಕೆ ಬೇಕು ಅಂದ್ರೆ ಒಂದು ರೋಬೋನ ಮದುವೆ ಮಾಡ್ಕೊಂಡು ಮನೇಲಿ ಇಟ್ಕೋಬೋದಾಗಿತ್ತು, ಅಥವಾ ನಿಮ್ ತಾಯಿಗೆ ಇಷ್ಟವಾದ ಒಂದು ಹುಡುಗಿನ ಕರ್ಕೊಂಬರ್ಬೇಕಾಗಿತ್ತು. ನಿಮ್ ಮಾವನ್ಗೆ ನಾನು ಹೇಳಿದ ಕಾರಣದಿಂದಾನೇ ಅಳಿಯಂದ್ರೆ ನಿಮ್ ಮಾವ ನನ್ ಮಗಳನ್ನ ನಿಮ್ ಜೊತೆ ಕಳ್ಸ್ಕೊಟ್ಟಿದ್ದು. ನಮ್ ಮಗಳನ್ನ ನಮ್ಗೆ ನೋಡ್ಕೊಳಕ್ಕೆ ದೊಡ್ಡ ಭಾರ ಏನೂ ಇಲ್ಲ, ನಮ್ ಮಗಳು ನಮಗೇನೆ. ಆದ್ರೂ ಅವಳ ಜೀವನ ಚೆನ್ನಾಗಿರ್ಬೇಕು ಅಂತ ತಾನೇ ನಿಮ್ನ ನಂಬಿ ನಿಮ್ಮನೆ ಕಳ್ಸ್ಕೊಟ್ಟಿದ್ದು. ರಾಜೇಶ್ ಒಂದೇ ಸಲ ಮೀನಾ ಕಾಲಿಗೆ ಬಿದ್ದು ಕ್ಷಮಿಸು ಅಂತ ಕ್ಷಮೆ ಕೇಳ್ದ. ಮೀನಾ, ನನ್ನನ್ನು ಕ್ಷಮಿಸು. ಮನೆಯಲ್ಲಿ ಏನೋ ಸಣ್ಣ ಪುಟ್ಟ ಜಗಳ ಆಗ್ತಾ ಇದೆ ಅಂತಾನೆ ನಾನು ತಲೆ ಕೆಡ್ಸ್ಕೊಳಕ್ ಹೋಗಿಲ್ಲ. ಆಫೀಸಲ್ಲಿ ಸ್ವಲ್ಪ ನನಗೆ ಪ್ರಾಬ್ಲಮ್ ಆಗಿದೆ. ಆಫೀಸ್ ಟೆನ್ಷನಲ್ಲಿ ನಾನು ನಿನ್ನ ನೋಡೋದ್ನನ್ನೇ ಮರ್ತ್ಬಿಟ್ಟೆ. ದಯವಿಟ್ಟು ನನ್ನನ್ನು ಕ್ಷಮಿಸು, ನಾನು ಮಾಡಿದ್ದು ತಪ್ಪೇ. ನಿನ್ನ ಚೆನ್ನಾಗಿ ನೋಡ್ಕೋತೀನಿ ಅಂತ ನಿಮ್ಮ ತಂದೆ ತಾಯಿಗೆ ಮಾತು ಕೊಟ್ಟು ನಾನು ನಿನ್ನ ಕರ್ಕೊಂಬಂದೆ. ಆದ್ರೆ ಇವಾಗ ನನ್ನಿಂದ ಆ ಮಾತನ್ನ ಉಳಿಸ್ಕೊಳ್ಳೋಕ್ಕೇನೆ ಆಗಿಲ್ಲ. ಇದನ್ನೆಲ್ಲ ನೋಡಿದ ಪಕ್ಕದ ಮನೆಯವರು, ಎದುರು ಮನೆಯವರು ಎಲ್ಲರೂ ಬಂದು ಶಾರದನ ಬಳಿ ವಿಚಾರಿಸಲು ಆರಂಭಿಸಿದ್ರು. ಏನಮ್ಮ, ಗಂಡ ಇಲ್ದೆ ಬಸ್ರಿಯಾಗಿ ಬಂದಿರುವ ನಿನ್ ಮಗಳಿಗೆ ಬುದ್ಧಿ ಹೇಳಿ ಅವನು ಯಾರು ಅಂತ ಕಂಡಿಡ್ದು ಅವಳಿಗೆ ಮದ್ವೆ ಮಾಡೋದ್ ಬಿಟ್ಬಿಟ್ಟು ಮನೆಗೆ ಬಂದ ಸೊಸೆಗೆ ಹಿಂಸೆ ಮಾಡಿ ಹೊಡಿತಾ ಇದ್ದೀಯಾ? ನಿನಗೆಲ್ಲ ಸ್ವಲ್ಪ ಕೂಡ ಬುದ್ಧಿ ಇಲ್ವಾ? ನೀನು ಏನ್ ಮಾಡ್ತಾ ಇದ್ದೀಯಾ ಅಂತ ಗೊತ್ತಿಲ್ವಾ ಶಾರದಾ? ನಿನ್ ಮಗಳು ಮಾಡಿದ ತಪ್ಪನ್ನು ಮುಚ್ಚಿಟ್ಟು ಸೊಸೆನ ಹಿಂಸೆ ಮಾಡೋದು ಅಷ್ಟು ದೊಡ್ಡ ಸುಲಭನಾ? ನೋಡ್ದಾ ಆ ಹುಡುಗಿ ಎಷ್ಟೊಂದು ಪೆಟ್ಟು ತಿಂದು ತಿಂದು ಹೇಗೆ ಆಗಿದ್ದಾಳೆ ಅಂತ? ನಿನ್ನ ಸೊಸೆಗೆ ನೀನು ಮನೆಯೊಳಗೆ ಕೂರ್ಸಿ ಎಷ್ಟೇ ಹಿಂಸೆ ಕೊಟ್ರು ಒಂದಿನ ಆದ್ರೂ ಆ ಹುಡುಗಿ ನಮ್ಮತ್ತೆ ನನ್ಗೆ ಹಿಂಸೆ ಕೊಡ್ತಿದ್ದಾರೆ, ಹೊಡಿತಾ ಇದ್ದಾರೆ ಅಂತ ನಿನ್ ಬಗ್ಗೆ ನಮ್ ಜೊತೆ ಎಲ್ಲ ಬಂದು ಒಂದಿನ ಆದ್ರೂ ತಪ್ಪಾಗಿ ಹೇಳಿರ್ತಾಳ? ಮೊನ್ನೆ ನಿನ್ ಸೊಸೆ ಮನೆಯ ಹೊರಗಡೆ ವಾಂತಿ ಮಾಡ್ತಾ ಇದ್ಲು. ಅವಳು ಬಸ್ರಿಯಾಗಿದ್ದಾಳ ಇಲ್ವಾ ಏನು ಅಂತ ವಿಚಾರಿಸ್ದ?
ನಿನ್ ಮಗಳು ಬಸ್ರಿಯಾಗಿದ್ದಾಳೆ ಅಂತ ನಿನ್ ಮಗಳಿಗೆ ಅದು ಇದು ಅಂತ ಮಾಡಿಕೊಡ್ಲಿಕ್ಕೆ ನಿನ್ನಿಂದ ಆಗುತ್ತೆ. ನಿನ್ ಸೊಸೆ ಎಲ್ಲನೂ ಮಾಡಿಕೊಡ್ಬೇಕು. ನಿನ್ ಸೊಸೆನ ನೀನೇ ಒಡ್ದು ಮನೆಯಿಂದ ಹೊರಗೆ ಹಾಕ್ಬಿಟ್ಟು ಅವಳು ನನ್ ಮಗನಿಗೆ ಬೇಡ, ನನ್ ಮಗನಿಗೆ ಒಳ್ಳೆ ಹುಡ್ಗಿ ನೋಡು, ಅವಳನ್ನ ಕಳ್ಸ್ಬಿಡ್ತೀನಿ ಅಂತ ಬಾಯಿಗ್ ಬಂದಂಗೆಲ್ಲ ಮಾತಾಡ್ತೀಯಲ್ವಾ? ನಿನ್ ಮಗಳಿಗೂ ನಿನ್ ಸೊಸೆಗೂ ಒಂದೇ ವಯಸ್ತಾನೆ, ಇಬ್ಬರನ್ನ ಒಂದೇ ರೀತಿ ನೋಡ್ಕೋಬೇಕು. ನಿನ್ ಮಗಳನ್ನ ಒಂಥರ ಸೊಸೆನ ಒಂಥರ ನೋಡ್ಕೋಬಾರ್ದು. ನಿನ್ ಸೊಸೆ ಗರ್ಭಿಣಿ ಆಗಿದ್ರೂ ಕೂಡ ಎಷ್ಟು ಕಷ್ಟಪಟ್ಟು ನಿನಗ್ ಬೇಕಾದ ಕೆಲ್ಸ, ನಿನ್ ಮಗಳಿಗೆ ಬೇಕಾದ ಕೆಲ್ಸ ಎಲ್ಲ ಮಾಡ್ತಾಳೆ. ಆದ್ರೂ ನಿನಗೆ ಅವಳ ಮೇಲೆ ಕನಿಕರನೇ ಬರದಿಲ್ವಾ? ರಾಜೇಶ್, ಇಲ್ ನೋಡು, ನಿಮ್ ತಾಯಿ ಮಾಡೋದ್ ದೊಡ್ಡ ತಪ್ಪು. ನೀನು ಮರ್ಯಾದೆಯಿಂದ ನಿನ್ ಹೆಂಡ್ತಿನ ನೋಡ್ಕೋ. ನಿನ್ ತಂಗಿ ಗರ್ಭಕ್ಕೆ ಯಾವನು ಕಾರಣನೋ ಅವನ್ನ ಬೇಗ ಬರ್ಲಿಕ್ಕೇಳು. ರಾಜೇಶ್ ಅವನಿಗೆ ಫೋನ್ ಮಾಡಿ ಬರ್ಲಿಕ್ಕೇಳ್ದ. ಅವನು ಕೂಡ ಮನೆಯ ಮುಂದೆನೆ ಬಂದು ನಿಂತಿದ್ದ. ನನ್ ತಂಗಿ ಗರ್ಭಿಣಿಯಾಗಿದ್ದಾಳೆ ಅಂತ ನಿನಗೆ ಗೊತ್ತು ತಾನೆ? ಅವಳು ಗರ್ಭಿಣಿ ಆಗಿದ್ರೂ ಕೂಡ ಯಾಕೆ ನೀನು ಅವಳನ್ನ ಮದುವೆ ಮಾಡ್ಕೊಳ್ದೆ ಹಾಗೇನೇ ಬಿಟ್ಟಿದೀಯಾ? ನಾನು ಕೂಡ ಪ್ರೀತಿ ಮಾಡಿಯೇ ಮದುವೆ ಆಗಿದ್ದು, ಆದ್ರೆ ನಿನ್ನ ಹಾಗೆ ಬಿಡ್ಲಿಲ್ಲ. ಈ ಸಮಯದಲ್ಲಿ ಅವಳ ಜೊತೆ ಇರೋದು ಎಷ್ಟು ಒಳ್ಳೇದಲ್ವಾ? ಅವಳಿವಾಗ ಬಸ್ರಿಯಾಗಿದ್ದಾಳೆ. ನೀನು ಅವಳಿಗೆ ಮೋಸ ಮಾಡ್ಬೇಕು ಅಂತಾನೆ ಪ್ರೀತಿ ಮಾಡಿ ಈ ರೀತಿ ಕೆಲಸ ಮಾಡಿಬಿಟ್ಟಾ? ನಾನು ತುಂಬಾ ಇಷ್ಟಪಟ್ಟು ನಿಮ್ ತಂಗಿನ ಪ್ರೀತಿ ಮಾಡ್ದೆ, ಅವಳನ್ನ ಮದುವೆ ಮಾಡ್ಕೋಬೇಕು ಅಂತಾನೇ ಇದ್ದೆ. ಅವಳ ಜೊತೆ ನೀವು ವಿಷಯದ ಬಗ್ಗೆ ಹೇಳಿದೀನಿ, ನೀವು ಬೇಕಾದ್ರೆ ಕೇಳಿ ನೋಡಿ. ಆದ್ರೆ ಅವಳು ಹೇಳಿದೆಲ್ಲ ಒಂದೇ ವಿಚಾರ, ನಾನು ನಿನ್ನ ಮದ್ವೆ ಆಗ್ಬೇಕಂದ್ರೆ ನಿಮ್ ತಂದೆ ತಾಯಿ ನಿನ್ ಜೊತೆ ಇರಬಾರ್ದು, ಅವ್ರನ್ನ ನೋಡ್ದೆ ನಾವು ಬೇರೆ ಮನೆ ಮಾಡ್ಕೊಂಡು ಹೋಗ್ಬೇಕು ಅಂತ ಹೇಳಿದ್ಲು. ನೀವು ಇದ್ದೀರಾ, ನೀವು ಹಾಗೇನಾ ಇದ್ದೀರಾ? ನೀವು ಮದುವೆ ಆದಂಗೆ ನಿಮ್ ತಾಯಿನ ನೋಡೋದ್ನ ಬಿಟ್ಬಿಟ್ರಾ? ಇಲ್ಲ ಅಲ್ವಾ? ನಿನ್ ತಂಗಿನ ಕೂಡ ನೋಡ್ಕೊಳ್ತಾ ಇದ್ದೀರಾ? ಆದ್ರೆ ಈ ವಿಚಾರದ ಬಗ್ಗೆ ಅವಳಿಗೆ ಹೇಳ್ದೆ, ಅವಳು ನನ್ ಜೊತೆ ಮಾತಾಡೋದ್ನೇ ಬಿಟ್ಬಿಟ್ಲು. ನಾನೇನ್ ಮಾಡೋದು? ನಾನ್ ಫೋನ್ ಮಾಡಿದ್ರೆ ಫೋನ್ ತೆಗಿತಾ ಇಲ್ಲ, ನಂಬರ್ನ ಬ್ಲಾಕ್ ಲಿಸ್ಟಲ್ಲಿ ಹಾಕಿದಾಳೆ. ಬೇಕಂದ್ರೆ ನಿಮ್ ತಂಗಿ ಜೊತೆನೇ ಕೇಳಿ ನೋಡಿ. ನಾನು ಇವಾಗ್ಲೂ ಕೂಡ ಅವಳನ್ನ ಮದ್ವೆ ಆಗಕ್ಕೆ ಸಿದ್ಧವಾಗಿದ್ದೀನಿ. ಹೌದಣ್ಣ, ಅವ್ರು ಹೇಳೋದೆಲ್ಲ ನಿಜಾನೇ. ಅವ್ರು ನನ್ನ ಮದುವೆ ಮಾಡ್ಕೋತೀನಿ ಅಂತಾನೆ ಹೇಳಿದ್ರು. ಆದ್ರೆ ನಾನೇ ಅವ್ರ ಫೋನ್ ನಂಬರ್ನ ಕೂಡ ಬ್ಲಾಕ್ ಲಿಸ್ಟಲ್ಲಿ ಹಾಕಿದ್ದೀನಿ. ಸರಿ, ನನ್ನ ತಂಗಿ ಏನೋ ತಿಳಿದು ತಿಳಿಯದೇನೆ ತಪ್ಪು ಮಾಡ್ಬಿಟ್ಟಿದ್ದಾಳೆ. ನಾಳೆನೇ ನಾನೇ ನಿಮ್ಗೆ ದೇವಸ್ಥಾನದಲ್ಲಿ ಮದುವೆ ಮಾಡಿಸ್ತೀನಿ. ನೀವಿಬ್ರು ಸಂತೋಷವಾಗಿ ಜೀವನ ಮಾಡ್ಬೇಕು. ರಾಜೇಶ್ ರಮ್ಯಾ ಮತ್ತು ವರುಣಿಗೆ ಮದುವೆಯನ್ನು ಮಾಡಿಸಿದ. ಅವರಿಬ್ರು ಸಂತೋಷವಾಗಿ ಜೀವನ ಮಾಡಿದ್ರು. ಆನಂತರ ಮೀನನ ಕೂಡ ರಾಜೇಶ್ ತುಂಬಾ ಚೆನ್ನಾಗಿ ನೋಡಲು ಆರಂಭಿಸಿದ. ಆನಂತರ ಮೀನಾ ಗರ್ಭವತಿಯಾದ ಕಾರಣ ಅವಳನ್ನು ಇನ್ನೂ ಕೇರ್ ತಗೊಂಡು ಚೆನ್ನಾಗಿ ನೋಡ್ಕೊಂಡ. ಮೀನನಿಗೆ ಸುಂದರವಾದ ಗಂಡು ಮಗು ಹುಟ್ಟಿದ ಕಾರಣ ಅವರೆಲ್ಲರೂ ನೋಡಿ ಸಂತೋಷಪಟ್ರು. ಆ ನಂತರ ಶಾರದ ಕೂಡ ಬದಲಾಗಿ ತನ್ನ ಸೊಸೆನ ತುಂಬಾ ಚೆನ್ನಾಗಿ ನೋಡ್ಕೊಂಡ್ರು. ತಿಮ್ಮಾಪುರ ಎನ್ನುವ ಗ್ರಾಮದಲ್ಲಿ ಅತ್ತೆಯಾದ ಮಂಗಮ್ಮ ಸೊಸೆಯಾದ ಲಕ್ಷ್ಮಿ ಜೊತೆ ಜೀವನ ಮಾಡ್ತಿದ್ರು. ಬಿಸಿಲು ಜಾಸ್ತಿಯಾದ ಕಾರಣ ಬೇಸಿಗೆ ಕಾಲದಲ್ಲಿ ಎಲ್ಲರೂ ತುಂಬಾನೇ ಕಷ್ಟಪಡ್ತಿದ್ರು. ಮಧ್ಯಾಹ್ನದ ಸಮಯದಲ್ಲಿ ಅತ್ತೆಯಾದ ಮಂಗಮ್ಮ ಹಾಸಿಗೆ ಮೇಲೆ ಮಲಗುವಾಗ ಸೊಸೆಯಾದ ಲಕ್ಷ್ಮಿ ತನ್ನ ಅತ್ತೆಯ ಬಳಿ ಬಂದು, ಅತ್ತೆ, ಏನತ್ತೆ ಬಿಸಿಲು ಜಾಸ್ತಿಯಾಗಿದೆಯಾ? ಏನು ಅಂತ ಹೇಳದಮ್ಮ, ಈ ಬಿಸಿಲು ನನ್ನಿಂದ ತಡ್ಕೊಳಕ್ಕಾಗ್ತಿಲ್ಲ. ಮನೆಯೊಳಗೆ ಇದ್ರೂ ಕೂಡ ಬಿಸಿ ಜಾಸ್ತಿ ಇದೆ. ಎಲ್ಲರದು ಕೂಡ ಇದೇ ಪರಿಸ್ಥಿತಿ. ನಿಜನೇ ಅತ್ತೆ, ನೀವ್ ಹೇಳೋದು ಸರಿನೇ. ಹತ್ತು ಗಂಟೆ ಆದ್ರೆ ಸಾಕು, ಮನೆಯಿಂದ ಹೊರಗಡೆ ಹೋಗಕ್ಕೆ ಆಗ್ತಾ ಇಲ್ಲ. ಸರಿ, ಬಿಸಿ ಜಾಸ್ತಿ ಇದೆ ಅಲ್ವಾ, ಫ್ಯಾನ್ ಹಾಕೊಂಡು ಕೂತ್ಕೊಳ್ಳೋಣ ಅಂದ್ರೆ ಕರೆಂಟ್ ಕೂಡ ಇರಲ್ಲ. ಹೌದಮ್ಮ, ನಿನ್ನೆ ತನಕ ಸ್ವಲ್ಪ ಆದ್ರೂ ಗಾಳಿ ಇತ್ತು, ಆದ್ರೆ ಇವಾಗ ಗಾಳಿನೇ ಇಲ್ಲ. ಈ ಬಿಸಿಲಿಗೆ ಈ ಮನೆಯೊಳಗೆ ಇರ್ಲಿಕ್ಕೆ ಆಗ್ತಿಲ್ಲ, ಉಷ್ಣ ತುಂಬಿ ಹೋಗಿದೆ. ಹೀಗೆ ಆದ್ರೆ ನಾವು ಮನೇಲಿ ಕೂಡ ಕೂರ್ಲಿಕ್ಕೆ ಆಗಲ್ಲ. ಹೀಗೆ ಮನೆಯಲ್ಲಿ ಸುಮ್ಮನೆ ಕೂರ್ಲಿಕ್ಕೆ ನನಗೂ ಕೂಡ ತುಂಬಾ ಬೇಜಾರಾಗ್ತಿದೆ ಲಕ್ಷ್ಮಿ. ಹೌದತ್ತೆ, ಅದಕ್ಕೆ ನಾವು ಮನೆಯಲ್ಲಿ ಸುಮ್ಮನೆ ಕೂರಕ್ಕೆ ಬದಲು ಏನಾದ್ರೂ ಕೆಲಸ ಮಾಡೋಣ ಅನ್ಸುತ್ತೆ. ಹೌದಾ ಲಕ್ಷ್ಮಿ, ಈ ಬಿಸಿಲು ಕಾಲದಲ್ಲಿ ನಿನ್ನ ಮೂಳೆಗೆ ಬಂದ ಯೋಚನೆ ಏನು ಅಂತ ಹೇಳು. ಕಷ್ಟದ ಕೆಲಸ ಎಲ್ಲ ನನ್ನಿಂದ ಮಾಡೋಕ್ಕಾಗಲ್ಲ, ಸಣ್ಣ ಪುಟ್ಟ ಕೆಲಸ ಮಾಡ್ತೀನಿ. ಅತ್ತೆ, ನಿಮ್ಮ ಉಪ್ಪಿನಕಾಯಿಯ ಕೈಗುಣ ಏನು ಅಂತ ಎಲ್ಲರಿಗೂ ಚೆನ್ನಾಗಿ ಗೊತ್ತಿದೆ. ನಾವಿವಾಗ ಸುಮ್ಮನೆ ಇದ್ದೀವಲ್ವಾ, ಈ ಸಮಯದಲ್ಲಿ ನಾವಿಬ್ರೂ ಸೇರ್ಕೊಂಡು ಉಪ್ಪಿನಕಾಯಿ ವ್ಯಾಪಾರ ಮಾಡಿದ್ರೆ? ಈ ಬಿಸಿಲಿಗೆ ಸುಮ್ಮನೆ ಕೂತ್ಕೊಳ್ಳೋಕ್ಕೆ ಬದಲು ಏನಾದರೂ ಸಣ್ಣ ಪುಟ್ಟ ಕೆಲಸ ಮಾಡಿದ್ರೆ ನಾಲ್ಕು ರೂಪಾಯಿನ ಸಂಪಾದನೆ ಮಾಡ್ಬೋದು. ಹೌದು ಲಕ್ಷ್ಮಿ, ನಿನಗೆ ಗೊತ್ತಲ್ವಾ ನನ್ನ ಉಪ್ಪಿನಕಾಯಿ ಅಂದ್ರೆ ಊರಿನ ಜನರು ಎಷ್ಟೊಂದು ಇಷ್ಟಪಟ್ಟು ತಿಂತಾರೆ ಅಂತ. ಆ ನಾರಾಯಣ ಅಮ್ಮ ನಾನು ಯಾವಾಗ ಉಪ್ಪಿನಕಾಯಿ ಮಾಡ್ತೀನಿ ಅಂತ ಕಾಯ್ಕೊಂಡು ಕೂತಿದ್ದಾರೆ. ಸರಿ ಕಣಮ್ಮ, ಈ ಬಿಸಿಲು ಕಾಲದಲ್ಲಿ ಮನೆಯಲ್ಲಿ ಸುಮ್ಮನೆ ಯಾಕೆ ಕೂರೋದು? ನೀನು ಹೇಳಿದ ಹಾಗೆ ಉಪ್ಪಿನಕಾಯಿ ವ್ಯಾಪಾರ ಮಾಡೋಣ. ಹಾಗಾದ್ರೆ ನಾಳೆಯಿಂದನೇ ಉಪ್ಪಿನಕಾಯಿನ ಹಾಕೋಣ ಅತ್ತೆ. ನೀವು ಯಾವ ಉಪ್ಪಿನಕಾಯಿ ಹಾಕ್ಬೇಕು ಅಂತ ಹೇಳ್ತೀರೋ ಅದನ್ನೇ ಆರಂಭಿಸೋಣ. ಸರಿ ಕಣಮ್ಮ, ನಮ್ಮ ಊರಿನ ಜನರಿಗೆ ಯಾವ ಉಪ್ಪಿನಕಾಯಿ ತುಂಬಾ ಇಷ್ಟ ಅಂತ ನಂಗೊತ್ತು. ನೀನು ಎಲ್ಲವನ್ನೂ ಸಿದ್ಧ ಮಾಡ್ಬಿಟ್ರೆ ನಾನು ನನ್ನ ಕೆಲಸವನ್ನು ಆರಂಭಿಸ್ತೀನಿ. ಹೀಗೆ ಉಪ್ಪಿನಕಾಯಿನ ಲಿಸ್ಟು ಹೇಳಲು ಆರಂಭಿಸಿದ್ಲು. ಮಂಗಮ್ಮನ ಗಂಡ ವೆಂಕಟಯ್ಯ ಸುಸ್ತಾಗಿ ಹೊಲದಿಂದ ಕಷ್ಟಪಟ್ಟು ಕೆಲಸ ಮಾಡಿ ಬಂದ್ರು. ಏನ್ ಮಂಗಮ್ಮ, ಏನ್ ಮಾಡ್ತಾ ಇದ್ದೀಯಾ? ಆ ಬಂದ್ರಾ, ಬನ್ನಿ ಬನ್ನಿ. ಇವಾಗಷ್ಟೇ ಲಕ್ಷ್ಮಿ ಒಂದು ಒಳ್ಳೆ ಆಲೋಚನೆನ ಹೇಳಿದಾಳೆ. ಏನ್ ಆಲೋಚನೆ ಲಕ್ಷ್ಮಿ, ಅಷ್ಟೊಂದು ಸಂತೋಷವಾಗಿದ್ದೀಯಾ? ನನ್ನ ಅತ್ತೆ ಕೈಯಾರೆ ಮಾಡುವ ಉಪ್ಪಿನಕಾಯಿ ಅಂದ್ರೆ ಎಲ್ರಿಗೂ ಇಷ್ಟ ಅಲ್ವಾ? ನಾವು ಸುಮ್ಮನೆ ತಾನೇ ಕೂತಿದೀವಿ, ಅದಕ್ಕೆ ಉಪ್ಪಿನಕಾಯಿ ಮಾಡಿ ವ್ಯಾಪಾರ ಮಾಡೋಣ ಅಂತ ಹೇಳ್ದೆ ಮಾವ. ಒಳ್ಳೆ ಆಲೋಚನೆ ಬಂದಿದೆ ಕಣಮ್ಮ ನಿನಗೆ. ನೀವಿಬ್ರು ಕೂತ್ಕೊಂಡು ಉಪ್ಪಿನಕಾಯಿ ಮಾಡಿದ್ರೆ ಎಲ್ಲ ಜನರು ನಮ್ಮ ಮನೆ ಮುಂದೆನೆ ಬಂದಿರ್ತಾರೆ. ಅಷ್ಟರಲ್ಲಿ ಲಕ್ಷ್ಮಿ ಗಂಡ ರಾಮಯ್ಯ ಕೂಡ ಮನೆಗೆ ಬಂದ. ಏನ್ ನಡೀತಾ ಇದೆ ಇಲ್ಲಿ? ಎಲ್ರೂ ಜೊತೆ ಸೇರ್ಕೊಂಡು ಏನೋ ಮಾತಾಡ್ತಾ ಇದ್ದೀರಾ? ಏನ್ರಿ, ನಾವು ಉಪ್ಪಿನಕಾಯಿ ವ್ಯಾಪಾರ ಮಾಡಿ ಮಾರಾಟ ಮಾಡಿದ್ರೆ ಹೇಗಿರುತ್ತೆ ಅಂತ ಅತ್ತೆ ಜೊತೆ ಹೇಳ್ತಾ ಇದ್ದೆ. ನಿಜನಾ ಲಕ್ಷ್ಮಿ, ಅದು ಒಳ್ಳೆ ಆಲೋಚನೆ. ನಮ್ಮ ತಾಯಿ ಕೈಯಾರೆ ಮಾಡುವ ಉಪ್ಪಿನಕಾಯಿ ಅಂದ್ರೆ ನನಗೂ ಕೂಡ ತುಂಬಾನೇ ಇಷ್ಟ. ಹೌದು ರಾಮಯ್ಯ, ನಿನ್ನ ಅಮ್ಮ ನಿನ್ನ ಹೆಂಡತಿ ಇಬ್ರು ಸೇರಿ ಉಪ್ಪಿನಕಾಯಿ ಮಾಡಿದ್ರೆ ಎಲ್ರಿಗೂ ತುಂಬಾ ಇಷ್ಟ ಆಗುತ್ತೆ, ಒಳ್ಳೆ ವ್ಯಾಪಾರ ಕೂಡ ಆಗುತ್ತೆ. ನಾಳೆಯಿಂದನೇ ಮಾಡ್ಬೇಕು ಅಂತ ಇದ್ದೀವಿ, ನೀವೇನ್ ಹೇಳ್ತೀರಾ? ನಮ್ಮ ಇಬ್ಬರಿಗೂ ಯಾವ ಅಭ್ಯಂತರನೂ ಇಲ್ಲಮ್ಮ, ನೀವಿಬ್ರೂ ಸೇರಿ ಮಾಡಿದ್ರೆ ಎಲ್ಲವೂ ಚೆನ್ನಾಗೇ ಇರುತ್ತೆ. ಹೌದು ಮಂಗಮ್ಮ, ನೀವಿಬ್ರೂ ಸೇರಿ ಕೆಲಸ ಮಾಡಿದ್ರೆ ನಮಗೂ ಕೂಡ ಸಂತೋಷನೇ. ನಿಮ್ಮ ಇಬ್ಬರ ಹಿಂದೆ ನಾವಿದ್ದೀವಿ.
ಲಕ್ಷ್ಮಿ ಮಂಗಮ್ಮ ಉಪ್ಪಿನಕಾಯಿ ಹಾಕಕ್ಕೆ ಬೇಕಾದ ವಸ್ತುಗಳ ಲಿಸ್ಟ್ ಹೇಳಲಾರಂಭಿಸಿದ್ರು. ಮರುದಿನ ಬೆಳಿಗ್ಗೆಯಿಂದ ಅತ್ತೆ ಸೊಸೆ ಇಬ್ರು ಉಪ್ಪಿನಕಾಯಿ ಹಾಕುವ ಕೆಲಸದಲ್ಲಿ ಮುಳುಗಿದ್ರು. ಉಪ್ಪಿನಕಾಯಿ ಎಲ್ಲ ಹಾಕಿದ ನಂತರ ಅವರ ಮನೆಯ ಅಂಗಳದಲ್ಲೇ ಇಟ್ಟು ವ್ಯಾಪಾರ ಮಾಡಲು ಆರಂಭಿಸಿದ್ರು. ವಿಷಯ ತಿಳಿದು ಊರಿನ ಜನರೆಲ್ಲ ಅಲ್ಲಿಗೆ ಬಂದ್ರು. ಸಂಜೆ ಆಗುವ ಸಮಯದಲ್ಲಿ ಅತ್ತೆ ಸೊಸೆ ಇಬ್ರು ಅಂಗಳದಲ್ಲಿ ಕೂತ್ಕೊಂಡು ಮಾತಾಡ್ತಾ ಇದ್ರು. ಅತ್ತೆ, ಇವತ್ತು ವ್ಯಾಪಾರ ಚೆನ್ನಾಗಿ ಆಯ್ತು ಅಲ್ವಾ? ಹೌದು ಮಗಳೇ, ಎಲ್ಲರೂ ನಮ್ನ ಮೆಚ್ಕೊಂಡ್ರು. ನಮ್ ಕೈ ರುಚಿ ಅಲ್ವಾ ಹಾಗೆ? ಸರಿ ಅತ್ತೆ, ನಾಳೆ ಯಾವ ಉಪ್ಪಿನಕಾಯಿನ ಹಾಕೋಣ? ನಾಳೆ ಬೆಳಿಗ್ಗೆ ತೊಂಡೆಕಾಯಿ ಉಪ್ಪಿನಕಾಯಿ ಹಾಕೋಣ, ಹಾಗೇನೆ ಮಾವಿನ ಉಪ್ಪಿನಕಾಯಿ ಕೂಡ ಹಾಕೋಣ. ಬಿಸಿಲು ಕಾಲದಲ್ಲಿ ಮಾವಿನಕಾಯಿ ಅಂದ್ರೆ ಎಲ್ರಿಗೂ ತುಂಬಾ ಇಷ್ಟ ಅಲ್ವಾ? ಮಾವಿನಕಾಯಿ ಉಪ್ಪಿನಕಾಯಿಗೆ ಮೊದಲೇ ಮಾವಿನಕಾಯಿನ ಕಟ್ ಮಾಡಿ ಆರಿಸ್ಬೇಕಲ್ವತ್ತೆ? ಹೌದು ಲಕ್ಷ್ಮಿ, ನಾಳೆ ಬೆಳಿಗ್ಗೆ ಎದ್ದಂಗೆ ಮಾಡ್ಬಿಡೋಣ. ಬಿಸಿಲು ಜಾಸ್ತಿ ಇದೆ ಅಲ್ವಾ, ಬೇಗ ಒಣಗ್ಬಿಡುತ್ತೆ. ಮರುದಿನ ಲಕ್ಷ್ಮಿ ಹೊರಗಡೆ ಮಾವಿನಕಾಯಿನ ಕಟ್ ಮಾಡ್ತಾ ಕೂತಿದ್ಲು. ಒಳಗಡೆ ಅವರ ಅತ್ತೆ ತೊಂಡೆಕಾಯಿನ ಕ್ಲೀನ್ ಮಾಡ್ತಾ ಇದ್ಲು. ಅತ್ತೆ, ಈ ಮಾವಿನಕಾಯಿ ತುಂಬಾ ಎಳೆದಾಗಿದೆ. ಹಾಗೆ ಇದ್ರೇನೆ ಉಪ್ಪಿನಕಾಯಿ ಚೆನ್ನಾಗಿರದಮ್ಮ. ಸ್ವಲ್ಪ ಉಪ್ಪು ಮಾತ್ರ ಜಾಸ್ತಿ ಹಾಕಿದ್ರೆ ಸರಿಯಾಗುತ್ತೆ. ಆ ನಂತರ ಉಪ್ಪಿನಕಾಯಿನ ರೆಡಿ ಮಾಡಿ ಅಂಗಳದಲ್ಲಿ ಇಟ್ರು. ಲಕ್ಷ್ಮಿ ಕರೆದ್ಲು. ಉಪ್ಪಿನಕಾಯಿನ ಮಾರಾಟ ಮಾಡ್ತಾ ಇದ್ದೀವಿ, ಬನ್ನಿ ಬನ್ನಿ, ತುಂಬಾ ಚೆನ್ನಾಗಿರುವ ರುಚಿಕರವಾದ ಉಪ್ಪಿನಕಾಯಿ. ನಿಮ್ ಜೊತೆ ಯಾವ ಉಪ್ಪಿನಕಾಯಿ ಇದೆ? ಮಾವಿನಕಾಯಿ, ನಿಂಬೆ, ಆಮೇಲೆ ತೊಂಡೆಕಾಯಿ, ಗೋಂಗೂರ ಎಲ್ಲನೂ ಇದೆ. ತೊಂಡೆಕಾಯಿ ಉಪ್ಪಿನಕಾಯಿ ಹೇಗಿರುತ್ತೆ? ತುಂಬಾನೇ ರುಚಿಯಾಗಿರುತ್ತೆ. ಒಮ್ಮೆ ತಿಂದ್ರೆ ಸಾಕು, ಮತ್ತೆ ಮತ್ತೆ ಬೇಕು ಬೇಕು ಅಂತೀರಾ. ಸ್ವಲ್ಪ ರುಚಿ ನೋಡೋಣ. ಹಾಗೆ ಹೇಳಿದಾಗ ಲಕ್ಷ್ಮಿ ಸ್ವಲ್ಪ ಉಪ್ಪಿನಕಾಯಿನ ಕೊಟ್ಲು. ಆ, ತುಂಬಾ ಚೆನ್ನಾಗಿದೆ, ಒಂದು ಸಣ್ಣ ಜಾಡಿ ಕೊಡಿ. ಹೀಗೆ ಅವರ ಬಳಿ ಜನರು ಬಂದು ಉಪ್ಪಿನಕಾಯಿನ ತಗೊಳ್ತಾ ಇದ್ರು. ಈ ಉಪ್ಪಿನಕಾಯಿನ ಯಾವಾಗ ಹಾಕಿದ್ದು? ಇವತ್ತೇ ಹಾಕಿದಮ್ಮ, ಒಳ್ಳೆ ಕಾಯಲ್ಲಿ ಹಾಕಿದೀವಿ. ನನಗೆ ನಿಂಬೆ ಹುಳಿ ಉಪ್ಪಿನಕಾಯಿ ಬೇಕು. ಇದಪ್ಪ ತಗೋ. ಸಂಜೆ ಆಗುವ ಸಮಯದಲ್ಲಿ ಇನ್ನಷ್ಟು ಉಪ್ಪಿನಕಾಯಿ ವ್ಯಾಪಾರವಾಯಿತು. ಅತ್ತೆ, ಇವತ್ತು ಕೂಡ ತುಂಬಾ ಚೆನ್ನಾಗಿ ವ್ಯಾಪಾರ ಆಯ್ತಲ್ವಾ? ಹೌದು ಮಗಳೇ, ನಮ್ಮ ಕಷ್ಟಕ್ಕೆ ತಕ್ಕಂತ ಪ್ರತಿಫಲ ಸಿಕ್ತು. ಅತ್ತೆ, ನಾಳೆ ಯಾವ ಉಪ್ಪಿನಕಾಯಿ? ನಾಳೆ ಬೆಳ್ಳುಳ್ಳಿಯ ಉಪ್ಪಿನಕಾಯಿ ಹಾಕೋಣ, ಅದು ಕೂಡ ಜನರಿಗೆ ತುಂಬಾ ಇಷ್ಟ. ಹೀಗೆ ದಿನಗಳು ಕಳೆದಂತೆ ಅವರ ಉಪ್ಪಿನಕಾಯಿ ಊರಿಡೀ ಫೇಮಸ್ ಆಯಿತು. ಹೀಗೆ ಅವರ ಊರು ಮಾತ್ರವಲ್ಲದೆ ಪಕ್ಕದ ಊರಿನಿಂದ ಕೂಡ ಜನರು ಬಂದು ಉಪ್ಪಿನಕಾಯಿನ ತಗೊಳ್ತಿದ್ರು. ಅತ್ತೆ ಸೊಸೆಯಿಬ್ರು ಜೊತೆಗೂಡಿ ಕೆಲಸ ಮಾಡುವುದರಿಂದ ಒಳ್ಳೆ ಆದಾಯ ಕೂಡ ಬಂತು. ಆ ಹಣದಿಂದ ಅವರು ಅವರ ಮನೆಯನ್ನು ಸರಿಪಡಿಸಿಕೊಂಡ್ರು. ಅತ್ತೆ, ಇವಾಗಿನ ವ್ಯಾಪಾರ ನೋಡಿದ್ರೆ ನನಗೆ ಎಷ್ಟು ಸಂತೋಷ ಆಗ್ತಿದೆ ಗೊತ್ತಾ? ಬೆಳಿಗ್ಗೆಯಿಂದ ಸಂಜೆ ಆಗುವ ತನಕ ಎಷ್ಟು ಕಸ್ಟಮರ್ ಬಂದು ತಗೊಂಡೋಗ್ತಾರೆ.
ಹೌದಮ್ಮ ಸೊಸೆ, ನಾನು ಕೂಡ ಅದೇ ಆಲೋಚನೆ ಮಾಡ್ತೀನಿ. ಭವಿಷ್ಯ ನಮ್ಮ ಉಪ್ಪಿನಕಾಯಿ ಈ ಊರಿಡೀ ಫೇಮಸ್ ಆಗಿದೆ. ಹೊಸದಾಗಿ ಇನ್ನಷ್ಟು ಉಪ್ಪಿನಕಾಯಿ ಹಾಕಿದ್ರೆ ಚೆನ್ನಾಗಿರುತ್ತೆ ಅನ್ಸುತ್ತೆ. ನಿಮ್ಗೇನಾದ್ರೂ ಆಲೋಚನೆ ಇದೆಯಾ ಅತ್ತೆ? ನನಗೆ ಒಂದು ಆಲೋಚನೆ ಇದೆ ಲಕ್ಷ್ಮಿ. ನಾಳೆ ನಾವು ಮೆಂತೆನ ಅರ್ದು ಉಪ್ಪಿನಕಾಯಿಗೆ ಹಾಕಿ ಮಾಡೋಣ, ಅದು ಎಲ್ರಿಗೂ ತುಂಬಾ ಇಷ್ಟ. ಅತ್ತೆ, ಮೆಂತೆ ಉಪ್ಪಿನಕಾಯ? ಆದ್ರೆ ಅದನ್ನ ಒಣಗಿಸಿ ಅದನ್ನ ಅರಿಬೇಕಲ್ವಾ? ಹೌದಮ್ಮ, ಆದ್ರೂ ನಾಳೆ ಬೆಳಿಗ್ಗೆನೆ ನಾವು ಎದ್ದು ಅದನ್ನ ತೊಳೆದು ಆರಿಸಿ ಆಮೇಲೆ ಅರಿಯೋಣ. ಮರುದಿನ ಬೆಳಿಗ್ಗೆ ಅತ್ತೆ ಸೊಸೆ ಇಬ್ರು ಮೆಂತೆನ ಕಲ್ಲಲ್ಲಿ ಅರಿತಾ ಇದ್ರು. ಅತ್ತೆ, ಇದನ್ನ ಅರಿಯೋದು ಸ್ವಲ್ಪ ಕಷ್ಟ ಅತ್ತೆ. ಸ್ವಲ್ಪ ಕಷ್ಟಪಡ್ಬೇಕು ಲಕ್ಷ್ಮಿ, ಕೈಯಲ್ಲೇ ಅರಿದ್ರೇನೆ ಅದರ ಸುವಾಸನೆ ತುಂಬ ಘಮಘಮ ಇರೋದು. ಇಲ್ಲಿ ನೋಡಿ ಅತ್ತೆ, ನೈಸ್ ಆಯ್ತಲ್ವಾ? ತುಂಬ ಚೆನ್ನಾಗಿ ಮಾಡಿದೀಯ ಮಗಳೇ. ಇದನ್ನ ಇವಾಗ ಉಪ್ಪಿನಕಾಯಿಗೆ ಮಿಕ್ಸ್ ಮಾಡೋಣ. ಸಂಜೆ ಅಂಗಳದಲ್ಲಿ ಕೂತು ಉಪ್ಪಿನಕಾಯಿನ ಮಾರಾಟ ಮಾಡುವಾಗ ಒಂದು ಆಸಕ್ತಿಕರವಾದ ವಿಷಯ ನಡೀತು. ಒಬ್ಬ ವಯಸ್ಸಾದ ವ್ಯಕ್ತಿ ಅಲ್ಲಿಗೆ ಬಂದು, ಅಮ್ಮ, ನಿಮ್ಮ ಉಪ್ಪಿನಕಾಯಿ ಬಗ್ಗೆ ನಾನು ತುಂಬ ಕೇಳಿದ್ದೀನಿ, ಎಲ್ಲದರಲ್ಲೂ ಸ್ವಲ್ಪ ಸ್ವಲ್ಪ ಹಾಕಿ ನನಗೆ ಕೊಡ್ಬೋದಾ? ಖಂಡಿತ ತಾತಯ್ಯ, ತಗೊಳ್ಳಿ, ಇದು ನಿಂಬೆ, ಇದು ಗೋಂಗೂರ, ಇದು ಮಾವು, ಹಾಗೆ ಅಂತ ಎಲ್ಲದರಲ್ಲೂ ಸ್ವಲ್ಪ ಸ್ವಲ್ಪ ಹಾಕಿ ಕೊಟ್ಲು. ನಿಮ್ಮ ಕೈ ರುಚಿ ತುಂಬ ಚೆನ್ನಾಗಿದೆ, ನನಗೆ ಎಲ್ಲ ಉಪ್ಪಿನಕಾಯಿನೂ ಕೂಡ ಒಂದೊಂದು ಜಾಡಿಯಲ್ಲಿ ಕೊಡಿ, ನಾನು ತಗೊಂಡೋಗ್ತೀನಿ. ಅತ್ತೆ, ಆ ವ್ಯಕ್ತಿ ನಮ್ಮ ಉಪ್ಪಿನಕಾಯಿನ ದೊಡ್ಡ ದೊಡ್ಡ ಜಾಡಿಯಲ್ಲಿ ತಗೊಂಡೋಗ್ತಿದ್ದಾರೆ ಅಂದ್ರೆ ನಿಜವಾಗ್ಲೂ ನಮ್ಮ ಉಪ್ಪಿನಕಾಯಿ ತುಂಬಾ ಚೆನ್ನಾಗಿದೆ. ಹೌದು ಲಕ್ಷ್ಮಿ, ನಿನ್ನ ಕಷ್ಟ ನನ್ನ ಅನುಭವ ಎರಡೂ ಸೇರಿ ನಮಗೆ ಒಳ್ಳೆ ಆದಾಯವನ್ನು ಕೊಡ್ತಾ ಇದೆ. ನಾವು ಅಂದುಕೊಂಡದಕ್ಕಿಂತ ಅಧಿಕ ಹಣ ಬರ್ತಾ ಇದೆ ಅಲ್ವತ್ತೆ? ಇವಾಗ ಈ ಹಣನ ನಾವು ಏನ್ ಮಾಡೋದು? ಸ್ವಲ್ಪ ಹಣವನ್ನು ಕೂಡಿಡೋಣ, ಏನಾದ್ರೂ ಒಂದು ಕಾರ್ಯಕ್ಕೆ ಉಪಯೋಗ ಆಗುತ್ತೆ. ಉಳಿದ ಹಣದಲ್ಲಿ ಮನೆಯ ವ್ಯವಹಾರವನ್ನು ಮಾಡೋಣ. ನೀವು ಹೇಳಿದ ಹಾಗೆ ಮಾಡೋಣ ಅತ್ತೆ, ನಿಮ್ಮ ಆಲೋಚನೆ ಯಾವಾಗ್ಲೂ ಒಳ್ಳೇದೇ ಆಗಿರುತ್ತೆ. ದಿನ ಮಂಗಮ್ಮನ ಗಂಡ ಹೊಲದಿಂದ ಕೆಲಸ ಮಾಡಿ ತುಂಬಾ ಆಯಾಸದಿಂದ ಮನೆಗೆ ಬಂದ್ರು. ಏನ್ರಿ, ಇವತ್ತು ವ್ಯಾಪಾರ ಎಷ್ಟು ಚೆನ್ನಾಗಿ ನಡೀತು ಅಂತ ಗೊತ್ತಾ? ಹೇಗಿತ್ತು ಮಂಗಮ್ಮ? ಅದು ನನಗೆ ಗೊತ್ತಾಗ್ತಾ ಇದೆ. ತುಂಬಾ ಚೆನ್ನಾಗಿ ವ್ಯಾಪಾರ ಆಯ್ತು ರೀ, ನಾವು ಅಂದ್ಕೊಂಡಿರೋದಕ್ಕಿಂತ ಅಧಿಕವಾಗಿ ಲಾಭ ಬಂತು. ತುಂಬಾ ಸಂತೋಷ ಕಣಮ್ಮ, ನೀವಿಬ್ರೂ ಸೇರಿ ತುಂಬಾನೇ ಕಷ್ಟಪಡ್ತಾ ಇದ್ದೀರಾ. ಅಷ್ಟರಲ್ಲಿ ಲಕ್ಷ್ಮಿ ಕೂಡ ಅಲ್ಲಿಗೆ ಬಂದ್ಲು. ನಮ್ಮ ಸೊಸೆ ಬೆಳಿಗ್ಗಿನ ಜಾವದಿಂದನೇ ಕಷ್ಟಪಡ್ತಾಳೆ, ನಾನು ಅವಳು ಕಷ್ಟಪಟ್ಟಿದ್ದಕ್ಕೆ ರುಚಿಯಾಗಿ ಮಾಡಿಕೊಡ್ತಿದ್ದೀನಿ. ಲಕ್ಷ್ಮಿ, ನಿಮ್ಮಿಬ್ಬರ ಕೈರುಚಿ ತುಂಬಾ ಚೆನ್ನಾಗಿದೆ. ಈ ಊರಿಡೀ ನಿಮ್ಮ ಉಪ್ಪಿನಕಾಯಿ ಬಗ್ಗೆನೇ ಹೊಗಳ್ತಾನೇ ಇದ್ದಾರೆ. ನೋಡು ಲಕ್ಷ್ಮಿ, ನಾವಿಬ್ರು ಜೊತೆಗೂಡಿ ಕೆಲಸ ಮಾಡುವುದರಿಂದ ನಮಗೆ ಎಷ್ಟು ಒಳ್ಳೇದು ನಡೀತಾ ಇದೆ. ನಿಜನೇ ಮಂಗಮ್ಮ, ನೀವಿಬ್ರು ಹೀಗೇನೆ ಜೊತೆಗೂಡಿ ಇದ್ರೆ ನಮಗೆ ಒಳ್ಳೇದೇ ಆಗೋದು. ನಾವು ಹೀಗೆ ಒಗ್ಗಟ್ಟಿನಿಂದ ಇದ್ರೆ ಏನ್ ಬೇಕಾದ್ರೂ ಸಾಧನೆ ಮಾಡ್ಬೋದು ಅತ್ತೆ. ನನ್ನ ಬುದ್ಧಿವಂತಿಕೆ ನಿಮ್ಮ ಕೈ ರುಚಿ. ಹೌದು ಲಕ್ಷ್ಮಿ, ನಿನ್ನ ಪ್ರೋತ್ಸಾಹ ಮಾತ್ರ ಇಲ್ಲದಿದ್ರೆ ನಾನು ಈ ಕೆಲಸಕ್ಕೆ ಇಳಿದಿರೋದಿಲ್ಲ.
ಹೌದು, ನೀವು ಯಾವಾಗ್ಲೂ ಹೀಗೆ ಒಗ್ಗಟ್ಟಿನಿಂದ ಇದ್ರೆ ನಮ್ಮ ಮನೆಗೆ ಎಲ್ಲ ರೀತಿಯ ಸಿರಿ ಸಂಪತ್ತು ಬರುತ್ತೆ. ಸುಬ್ಬಯ್ಯ, ಆ ಮಂಗಮ್ಮ ಲಕ್ಷ್ಮಿ ಎಷ್ಟು ಚೆನ್ನಾಗಿ ಕೆಲಸ ಮಾಡ್ತಿದ್ದಾರೆ. ನಾವೆಲ್ಲರೂ ಅವ್ರನ್ನ ನೋಡಿನೇ ಎಲ್ಲ ವಿಚಾರವನ್ನು ಕಲ್ತ್ಕೋಬೇಕು. ಹೌದು ಕಣ್ರಯ್ಯ, ಅವರ ಉಪ್ಪಿನಕಾಯಿ ಕೈ ರುಚಿ ಅಷ್ಟೊಂದು ಚೆನ್ನಾಗಿದೆ. ಒಂದ್ಸಲ ತಿಂದ್ರೆ ಸಾಕು, ತಿನ್ಬೇಕು ತಿನ್ಬೇಕು ಅನ್ಸುತ್ತೆ. ಅತ್ತೆ ಸೊಸೆ ನಡುವೆ ಇರುವ ಪ್ರೀತಿ ಬಾಂಧವ್ಯ ಹಾಗೇನೇ ಇದೆ. ಆ ಬೇಸಿಗೆ ಕಾಲ ಆ ಗ್ರಾಮದಲ್ಲಿ ಅತ್ತೆ ಸೊಸೆಯ ಅನುಭವ ಒಂದು ಸವಿಯಾದ ನೆನಪಾಗಿತ್ತು. ಅತ್ತೆ ಸೊಸೆಯಿಬ್ರು ಕಷ್ಟಪಟ್ಟು ಒಗ್ಗಟ್ಟಿನಿಂದ ಮಾಡುವ ಕೆಲಸ ಊರಿನವರಿಗೆ ಕೂಡ ತುಂಬಾ ಸಂತೋಷವಾಗಿತ್ತು.